ಅಲ್ಲಿ ನೆರೆದಿದ್ದವರು ನಾವು ಹೀಗೆ ಇರಬೇಕಿತ್ತಲ್ವಾ ಎಂದುಕೊಳ್ಳುತ್ತಿದ್ದರೆ, ಇನ್ನು ಕೆಲವರು ಸ್ಪರ್ಧಾಳುಗಳನ್ನ ಹುರಿದುಂಬಿಸುತ್ತಿದ್ದರು. ಒಬ್ಬರಿಗಿಂತ ಮತ್ತೊಬ್ಬರು ಆಕರ್ಷಕ ದೇಹವನ್ನ ಹೊಂದಿದ್ದು ವಿವಿಧ ಪೋಸ್ ನೀಡಿ ಪ್ರೇಕ್ಷಕರನ್ನ ರಂಜಿಸಿದರು. ಹಾಗಿದ್ದರೆ ಆ ದೇಹದಾರ್ಢ್ಯ ಸ್ಪರ್ಧೆ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಸಖತ್ ಫೋಸ್ ನೀಡಿದ ಸ್ಪರ್ಧಾಳುಗಳು. ಆಕರ್ಷಕ ದೇಹವನ್ನ ಪ್ರದರ್ಶಿಸಿ ಪ್ರೇಕ್ಷಕರನ್ನ ರಂಜಿಸಿದ ಬಿಲ್ಡರ್ಗಳು. ದಾವಣಗೆರೆಯಲ್ಲಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಗಮನ ಸೆಳೆದ ಬಾಡಿ ಬಿಲ್ಡರ್ಗಳು. ವಿವಿಧ ಭಂಗಿಗಳನ್ನ ಪ್ರದರ್ಶಿಸುತ್ತಿರುವ ಸ್ಪರ್ಧಾಳುಗಳು ಬಣ್ಣ ಬಣ್ಣದ ಎಣ್ಣೆಗಳನ್ನು ಹಚ್ಚಿಕೊಂಡು ತಮ್ಮ ದೇಹವನ್ನು ಪ್ರದರ್ಶಿಸುತ್ತಿರುವ ಸ್ಪರ್ಧಾಳುಗಳು. ಇದೆಲ್ಲ ಕಂಡು ಬಂದಿದ್ದು ದಾವಣಗೆರೆಯ HKR ನಗರದ RMC. ಹೌದು, ನ್ಯೂ ಇಂಡಿಯಾ ಫ್ರೆಂಡ್ಸ್ ಗ್ರೂಪ್ ಹಾಗೂ ರಾಕಿ ಜಿಮ್ ಇವರ ಆಶ್ರಯದಲ್ಲಿ ಎರಡನೇ ಬಾರಿಗೆ ದಾವಣಗೆರೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಅಂತರ್ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. davanagere, ಚಿತ್ರದುರ್ಗ, ಹಾವೇರಿ, ಶಿವಮೊಗ್ಗ, ವಿಜಯನಗರ ಸೇರಿದಂತೆ ವಿವಿಧ ಭಾಗಗಳಿಂದ ನೂರಾರು ಸ್ಪರ್ಧಾಳುಗಳು ಪಾಲ್ಗೊಂಡಿದ್ದರು. ಸ್ಪರ್ಧೆಯಲ್ಲಿ ಖುಷಿಯಿಂದ ಪಾಲ್ಗೊಂಡ ಸ್ಪರ್ಧಾಳುಗಳು ತಮ್ಮ ಆಕರ್ಷಕ ಮೈಕಟ್ಟು ಪ್ರದರ್ಶಿಸಿದರು. ಮೂರು ವಿಭಾಗದಲ್ಲಿ ನಡೆದ ಸಖತ್ ಬಾಡಿ ಬಿಲ್ಡಿಂಗ್ನಲ್ಲಿ ಅಂತರ್ ಜಿಲ್ಲೆಯಿಂದ ಆಗಮಿಸಿದ್ದ ಸ್ಪರ್ಧಾಳುಗಳು ಎಲ್ಲರ ಗಮನ ಸೆಳೆದರು. ಮೂರು ವಿಭಾಗದಲ್ಲಿ ವಿಜೇತರಾದವರಿಗೆ ರಾಯಣ್ಣ ಕ್ಲಾಸಿಕ್ 2024 ಹಾಗೂ 15,000 ನಗದು, ಬೆಸ್ಟ್ ಮಸ್ಕ್ಯುಲರ್ 2024 ಹಾಗೂ 10,000 ನಗದು, ಬೆಸ್ಟ್ ಪೋಸರ್ 2024 ಹಾಗೂ 5,000 ನಗದು ನೀಡಲಾಯಿತಲ್ಲದೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ವಿಜೇತರಿಗೆ ಟ್ರೋಫಿ, ಮೆಡಲ್ ಮತ್ತು ಪ್ರಶಸ್ತಿ ಪತ್ರ ನೀಡಲಾಯಿತು.
ಬಹುಮಾನವನ್ನು ಗೆಲ್ಲಿಕ್ಕಾಗೋದಿಲ್ಲ. ಯಾರು ರೆಫ್ರಿಗಳಿಗೆ ಕೊಡ್ತಾರೋ ಅವರು ಭಾಜನರಾಗ್ತಾರೆ. ತದನಂತರ ಯಾರು ತಮಗೆ ಬಹುಮಾನ ಸಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ತಾವು ಕೂಡ ಹೆಚ್ಚು ಶ್ರಮಪಟ್ಟು ತಾವೆಲ್ಲರೂ ಕೂಡ ತಯಾರಿ ನಡೆಸಿ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಕ್ರೀಡೆಗೆ ಸಜ್ಜಾಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಯಾವುದೇ ಎಲ್ಲದರಲ್ಲೂ ಜಾತಿ ಇರುತ್ತೆ, ಈ ಒಂದು ಕ್ರೀಡೆಯಲ್ಲಿ ಮಾತ್ರ ಯಾವುದೇ ರೀತಿಯ ಜಾತಿ ಇರಲ್ಲ, ಅವನ ಶಕ್ತಿ ಪ್ರದರ್ಶನ ಮಾತ್ರ.
ನ್ಯೂ ಇಂಡಿಯಾ ಫ್ರೆಂಡ್ಸ್ ಗ್ರೂಪ್ ಹಾಗೂ ರಾಕಿ ಜಿಮ್ ಇವರ ಆಶ್ರಯದಲ್ಲಿ ಎರಡನೇ ಬಾರಿಗೆ ದೇಹದಾರ್ಢ್ಯ ಸ್ಪರ್ಧೆ ನಡೆಯುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಹಾವೇರಿ, ಚಿತ್ರದುರ್ಗ, ಶಿವಮೊಗ್ಗ, ವಿಜಯನಗರ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಸ್ಪರ್ಧಾಳುಗಳು ತಮ್ಮ ದೇಹವನ್ನು ಪ್ರದರ್ಶಿಸಿ ಪ್ರಶಸ್ತಿ ಮುಡಿಗೇರಿಸಿಕೊಂಡರು. ಸ್ಪರ್ಧೆಯಲ್ಲಿ ವಿಜೇತರಿಗೆ ಪ್ರಶಸ್ತಿ ನೀಡಿ ಮಾತನಾಡಿದ ಮುಸ್ತಫಾ ಅವರು, ನ್ಯೂ ಇಂಡಿಯಾ ಫ್ರೆಂಡ್ಸ್ ಗ್ರೂಪ್ ಹಾಗೂ ರಾಕಿ ಜಿಮ್ ಇವರು ಯಾವುದೇ ಕಾರ್ಯಕ್ರಮ ಮಾಡಿದರೂ ಅದಕ್ಕೆ ನನ್ನ ಸಹಕಾರ ನಿರಂತರವಾಗಿ ಇರಲಿದೆ ಎಂದರಲ್ಲದೆ, ಉತ್ತಮ ಆರೋಗ್ಯದಿಂದ ಮಾತ್ರ ಉತ್ತಮ ದೇಹ ಹೊಂದಲು ಸಾಧ್ಯ ಎಂದರು.
ಎಲ್ಲರೂ ಬರೀ ಓದೋದೇ ಒಂದು ಕೆಲಸ ಅಂತಲ್ಲ, ಓದಿದಾಗ ಎಲ್ರಿಗೂ ಕೆಲಸ ಕೊಡ್ತೀವಿ ಅಂತ ಎಲ್ಲರೂ ಕೂಡ ಗೌರ್ಮೆಂಟು ನಿಮಗೊಂದು ಕಾನ್ಫಿಡೆನ್ಸ್ ಅಥವಾ ನಿಮಗೊಂದು ಪ್ರಾಮಿಸ್ ಮಾಡಿರೋದಿಲ್ಲ. ನಾವು ಕೆಲಸನ ಹೇಗೆಲ್ಲ ತಗೋಬೋದು ಅಂತ ಹೇಳಿದ್ರೆ ಅದಕ್ಕೆ ಇವತ್ತಿರುವಂಥ ಅತ್ಯುತ್ತಮ ವೇದಿಕೆ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಅಂತ ಹೇಳ್ತೀವಿ. ನೀವು ಯಾವುದೇ ಗೌರ್ಮೆಂಟ್ ಜಾಬಿಗೆ ಹೋಗಿ ಸ್ಪೋರ್ಟ್ಸ್ ಕೋಟಾ ಅಂತ ಹೇಳುವಂಥದ್ದು ಕಾಮನ್ ಆಗಿ ಇದ್ದೇ ಇರುತ್ತೆ. ಸೊ ಯಾರು ನೀವು ಸ್ಪೋರ್ಟ್ಸನ್ನು ಸೀರಿಯಸ್ ಆಗಿ ತಗೊಂಡು ಅದನ್ನು ಮೈಗೂಡಿಸ್ಕೊಂಡು ಅದು ಒಂದು ತಪಸ್ಸಿದ್ದಂಗೆ. ಎಲ್ಲರೂ ಕೂಡ ಸ್ಪೋರ್ಟ್ಸ್ ಪರ್ಸನ್ ಆಗೋದಕ್ಕಾಗೋದಿಲ್ಲ. ಈಗ ನನಗೆ ಸ್ಪೋರ್ಟ್ಸ್ ಆಡು ಅಂತ ಹೇಳಿ, ನನಗೆ ಬಾಡಿ ಬಿಲ್ಡಿಂಗ್ ಮಾಡಿ ಅಂತ ಹೇಳಿದ್ರೆ ಬರೋದಿಲ್ಲ ಅದು. ಅದನ್ನ ತಪಸ್ಸು ಥರ ಮಾಡಿಬಿಟ್ಟು ವರ್ಷಾನ್ಗಂಟ್ಲೆ ಅದರಲ್ಲಿ ತಮ್ಮ ದೇಹನ ದಂಡಿಸ್ಕೊಂಡು ಅದಕ್ಕೆ ನಾವು ಫುಡ್ ರೂಟೀನ್ ಅಂತ ಹೇಳ್ತೀವಿ, ಅಷ್ಟು ರೂಟೀನ್ನ ಮೇಂಟೈನ್ ಮಾಡಿ ಒಂದು ಬಾಡಿ ಫಿಸಿಕ್ಸ್ನ ಮೇಂಟೈನ್ ಮಾಡೋದು ಅಂತ ಹೇಳಿದ್ರೆ ಅದು ಒಂದು ತಪಸ್ಸಿದ್ದ ಹಾಗೆ. ಅಂಥ ತಪಸ್ಸನ್ನು ಮಾಡಿ ಇವತ್ತು ಈ ವೇದಿಕೆಗೆ ಸುಮಾರು 40 ಜನ ಕ್ರೀಡಾಪಟುಗಳು ಬಂದಿದ್ದಾರೆ. ಆ ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ನ್ಯೂ ಇಂಡಿಯಾ ಫ್ರೆಂಡ್ಸ್ ಗ್ರೂಪ್ ಮತ್ತು ರಾಕಿ ಜಿಮ್ ಇವರ ಮುಖಾಂತರ ನಾನು ಅವರಿಗೆಲ್ಲರೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಸೊ ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ನಮ್ಮ ಮೂಲಕ ಆಲ್ the best ಹೇಳ್ತಾ ಇದ್ದೀವಿ. ಯಾರಾದರೂ ಗೆಲ್ಲಿ, ಯಾರಾದರೂ ಸೋಲಿ, ಇಲ್ಲಿ ಕ್ರೀಡೆ ಗೆಲ್ಲಬೇಕು.
ಒಟ್ಟಿನಲ್ಲಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಸ್ಪರ್ಧಾಳುಗಳು ತಮ್ಮ ದೇಹವನ್ನ ಪ್ರದರ್ಶಿಸಿದರೆ ನೆರೆದಿದ್ದವರು ನಾವು ಅವರಂತೆ ಇಲ್ಲವಲ್ಲ ಎಂದು ಹೊಟ್ಟೆ ಉರಿ ಪಡುವಂತೆ ಮಾಡಿದ್ದಂತೂ ಸುಳ್ಳಲ್ಲ.